ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ವಿನಯ್ ಕುಮಾರ್ ಶರ್ಮಾ. ಸರ್ವರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಶ್ರೀ ಕುಬೇರ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಧನ, ಧಾನ್ಯ, ಪುತ್ರ, ಪೌತ್ರ, ಸುಖ, ಶಾಂತಿ, ನೆಮ್ಮದಿ ಎಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ ಅಂತೇಳಿ ಇನ್ನೊಮ್ಮೆ ಮಗದೊಮ್ಮೆ ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡೋಣ. ಇವತ್ತಿನ ಒಂದು ವಿಚಾರ, ನಾವು ಇವತ್ತು ಇರುವಂತಹ ಸ್ಥಳ, ಈ ಸ್ಥಳ ಕರಿಯಪ್ಪನ ದೊಡ್ಡಿ ಎಂಬ ಒಂದು ಗ್ರಾಮ. ಇದು ಇರೋದೆಲ್ಲಪ್ಪ ಅಂತಂದರೆ ಬೆಂಗಳೂರಿಗೆ ತುಂಬ ಸಮೀಪದಲ್ಲಿರುವಂತಹ ಬನ್ನೇರುಘಟ್ಟ ಒಂದು ರಾಷ್ಟ್ರೀಯ ಉದ್ಯಾನವನ ಏನಿದೆ ಅಲ್ಲಿಂದ ಸುಮಾರು 10 ಕಿಲೋಮೀಟರ್ ಕಾಡೊಳಗಡೆ ರಾಗಳ್ಳಿ ಮತ್ತು ಶಿವನಹಳ್ಳಿ ಎಂಬ ಒಂದು ಗ್ರಾಮ ಇದೆ. ಆ ಗ್ರಾಮದ ಸಮೀಪದಲ್ಲೇ ಇರುವಂತಹ ಈ ಒಂದು ದೇವಸ್ಥಾನ, ಇದರ ಹೆಸರು ಕರಿಯಪ್ಪನ ದೊಡ್ಡಿ ಅಂತ. ಇದು ವಿಶೇಷವಾಗಿ ಲಕ್ಷ್ಮಿಯ ಕುಬೇರ ಮಹಾಲಕ್ಷ್ಮಿ ಅಂತ ಈ ತಾಯಿಯ ಹೆಸರು. ಈ ತಾಯಿ ಮನೋಹರವಾದಂತಹ ಈ ಒಂದು ಬೆಟ್ಟದ ಕ್ಷೇತ್ರದಲ್ಲಿ ತನ್ನ ಭಕ್ತರಿಗೆ ಮನೋರಥವನ್ನು ಈಡೇರ ಮಾಡಬೇಕಾಗಿ ಗಾಸ್ಕರ ಇಲ್ಲಿ ಬಂದು ಕೂತಿದ್ದಾಳೆ. ಇಲ್ಲಿನ ಒಂದು ವಿಶೇಷತೆ ಏನು ಅಂತಂದರೆ, ಅಮ್ಮನವರ ಜೊತೆಯಲ್ಲಿ ಶ್ರೀಚಕ್ರ ಕೂಡ ಇಲ್ಲಿ ಸ್ಥಾಪನೆಯಾಗಿದೆ. ಈ ಶ್ರೀಚಕ್ರ ಸುಮಾರು 150 ವರ್ಷದ ಹಿಂದಿನ ಒಂದು ನಮ್ಮ ಮುತ್ತಾತನ ಕಾಲದಿಂದ ಈ ಒಂದು ಚಕ್ರವನ್ನು ನಾವು ಆರಾಧನೆ ಮಾಡ್ತಾ ಬಂದಿದ್ದೀವಿ. ಈ ಆರಾಧನೆಯ ಜೊತೆಯಲ್ಲಿ ಆ ಒಂದು ಪುಟ್ಟ ವಿಗ್ರಹ ನೋಡ್ಬೋದು ನೀವು, ಈ ತಾಯಿಯ ವಿಗ್ರಹ. ಈ ತಾಯಿಯು ಕೂಡ ಭೂಮಿನಲ್ಲಿ ಸಿಕ್ಕಿರುವಂತಹ ವಿಗ್ರಹ. ಇದು ಸುಮಾರು ನಮಗೆ ಒಂದು 35-40 ವರ್ಷಗಳ ಹಿಂದೆ ಒಬ್ಬ ಗೌಡರಿಗೆ ಸಿಕ್ಕಿ ಅವರಿಂದ ಮುಖಾಂತರವಾಗಿ ನಮಗೆ ಬಂದಿರುವಂತಹ ವಿಗ್ರಹ ಇದು. ಇಲ್ಲಿ ಏನು ವಿಶೇಷ ಅಂತಂದರೆ, ನಿಮ್ಮ ಒಂದು ಮನೋರಥಗಳು ಏನೇ ಏನೇ ಇದ್ರೂ ಕೂಡ ಒಂದು ಬರೀ ದರ್ಶನ ಮಾತ್ರದಿಂದ ಈ ತಾಯಿ ನಿಮಗೆ ಈಡೇರಿಸ್ತಾರೆ. ಕಾರಣ, ಈ ಭಗವತಿಯ ಒಂದು ಹೃದಯದಲ್ಲಿ ನಾರಾಯಣನನ್ನು ಸ್ಥಾಪನೆ ಮಾಡಿದ್ದೀವಿ. ಲಕ್ಷ್ಮಿಯ ಹೃದಯದಲ್ಲಿ ನಾರಾಯಣ, ನಾರಾಯಣನ ಹೃದಯದಲ್ಲಿ ಲಕ್ಷ್ಮಿ ಅಂತ. ಈ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣದಲ್ಲೇ ಹೇಳುತ್ತೆ, ಯಾರೆಲ್ಲ ಶುಕ್ರವಾರದ ದಿವಸ ಈ ತಾಯಿಯನ್ನು ದರ್ಶನ ಮಾಡ್ತೀರ, ಆ ದರ್ಶನ ಮಾಡಿ ತೆಂಗಿನಕಾಯಿನಲ್ಲಿ ದೀಪ ಇಡಬೇಕು ಮತ್ತು ನೆಲ್ಲಿಕಾಯಿನಲ್ಲಿ ದೀಪವನ್ನು ಇಡಬೇಕು. ಬೆಟ್ಟದ ನೆಲ್ಲಿಕಾಯಿನಲ್ಲಿ ದೀಪವನ್ನು ಹಚ್ಚೋದ್ರಿಂದ ಈ ಒಂದು ಸಮಸ್ತ ಬಾಧೆಗಳು ಪರಿಹಾರ ಆಗುತ್ತೆ. ಅಂದರೆ ಎಲ್ಲರಿಗೂ ಕೂಡ ಈಗಿನ ಕಾಲಕ್ಕೆ ಧನಮೂಲಂ ಇದಂ ಜಗತ್ತಂತ, ಧನ ಇಲ್ಲದೆ ಹೋದರೆ ಜಗತ್ತಿನಲ್ಲಿ ಬದುಕೋಕೆ ಸಾಧ್ಯನೇ ಇಲ್ಲ ಅಂತ ಧನವನ್ನು ಕರುಣೆ ಕೊಡುವಂತಹ ದೇವಿ ಶ್ರೀ ಕುಬೇರ ಮಹಾಲಕ್ಷ್ಮಿ ತಾಯಿಯಾಗಿದ್ದಾಳೆ. ಈ ತಾಯಿ ಸುಂದರವಾದ ಈ ಮನೋಹರವಾದಂತಹ ಒಂದು ಕಾಡಿನ ಮಧ್ಯದಲ್ಲಿ ಬೆಟ್ಟದ ಮೇಲೆ ಬಂದು ನೆಲೆಸಿದ್ದಾಳೆ. ತನ್ನ ಭಕ್ತರಿಗೆ ಎಲ್ಲ ಒಂದು ಮನೋರಥವನ್ನು ಈಡೇರೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದು ನಿಲ್ಲಿಸಿದ್ದಾರೆ. ಹಾಗಾಗಿ ಈ ನೀವೆಲ್ಲ ಕೂಡ ಈ ವಿಡಿಯೋಂತಹ ನೋಡುವಂಥವರು ಈ ತಾಯಿಯ ಒಂದು ದರ್ಶನ ಮಾಡ್ಕೊಳ್ಳಿ.
ಈ ಕ್ಷೇತ್ರಕ್ಕೆ ಬನ್ನಿ. ಕ್ಷೇತ್ರಕ್ಕೆ ಬಂದು ವಿಶೇಷವಾಗಿ ತೆಂಗಿನಕಾಯಿನಲ್ಲಿ ದೀಪವನ್ನು ಹಚ್ಚಿಡಬೇಕು. ದೀಪವನ್ನು ಹಚ್ಚಿಟ್ಟು ನಿಮ್ಮ ಮನಸ್ಸಿನಲ್ಲಿರುವಂತಹ ಕೋರಿಕೆಗಳನ್ನು ಭಗವತಿಗೆ ಒಂದು ಕಮಲದ ಹೂವಿನ ಒಂದು ದಳ ಏನಿರುತ್ತೆ ಆ ದಳದಲ್ಲಿ ನೀವು ಅದನ್ನು ಬರೆದಿಟ್ಬಿಟ್ಟು ಆ ತಾಯಿಗೆ ಸಮರ್ಪಣೆ ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಮನೋರಥಗಳು ಈಡೇರ್ತಾ ಹೋಗುತ್ತೆ. ಈ ಕ್ಷೇತ್ರದಲ್ಲಿ ಪ್ರತಿ ಶುಕ್ರವಾರ ತಾಯಿಗೆ ಪಂಚಾಮೃತ ಅಭಿಷೇಕ ಇರುತ್ತೆ. ನಂತರ ಭಾನುವಾರ, ಶನಿವಾರ ದಿವಸ ಹೆಚ್ಚಾಗಿ ವಿಶೇಷವಾದಂತಹ ಆರಾಧನೆಗಳಿರುತ್ತೆ. ಪೌರ್ಣಮಿ ಮತ್ತು ಅಮಾವಾಸ್ಯೆಯ ದಿವಸದಲ್ಲಿ ಪೌರ್ಣಮಿ ದಿನ ಲಕ್ಷ್ಮೀನಾರಾಯಣ ಹೃದಯ ಮತ್ತು ಕುಬೇರ ಮಹಾಲಕ್ಷ್ಮಿ ಹೋಮ ಇರುತ್ತೆ. ಯಾಕೆಂದರೆ ಇಲ್ಲಿ ಇರುವಂಥ ತಾಯಿಯೇ ಕುಬೇರ ಮಹಾಲಕ್ಷ್ಮಿ ಅಂತ ಇದಕ್ಕೆ ಹೆಸರು. ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಕುಬೇರ ಮಹಾಲಕ್ಷ್ಮಿ ಈ ಕ್ಷೇತ್ರದಲ್ಲಿ ಇರುವಂಥದ್ದು. ಇಲ್ಲಿ ಪ್ರತಿ ಪೌರ್ಣಮಿ ದಿನ ದನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ದನವನ್ನು ಕೊಡುವಂತಹ ಕುಬೇರನನ್ನು ಮಹಾಲಕ್ಷ್ಮಿಯ ಹೋಮವನ್ನು ನಿರ್ವಹಿಸ್ತೀವಿ. ಏನಕ್ಕೆ ನಾವು ಹೋಮ ಮಾಡಬೇಕು ಅಂತಂದರೆ, ಯಜ್ಞೇನ ಯಜ್ಞಮಯಜಂತ ದೇವಾಹ ತಾನಿ ಧರ್ಮಾಣಿ ಪ್ರಮಾನ್ಯಾಸನ್ನ ಅಂತೇಳಿ ಪುರುಷ ಸೂಕ್ತ ಹೇಳುತ್ತೆ. ಎಲ್ಲಿ ಯಜ್ಞಗಳು ಯಾಗಾದಿಗಳು ನಡೀತಾ ಇರುತ್ತೋ ಅಲ್ಲಿ ದೇವತೆಗಳು ನಮಗೆ ಕೊಡೋದಕ್ಕೆ ಕಾಯ್ತಾ ಇರ್ತಾರಂತೆ. ಹಾಗಾಗಿ ಪೌರ್ಣಮಿಯ ದಿವಸ ವಿಶೇಷವಾಗಿ ಕುಬೇರ ಮಹಾಲಕ್ಷ್ಮಿ ಹೋಮವನ್ನು ನಡೆಸಲಾಗುತ್ತೆ. ಪ್ರತಿ ಶುಕ್ರವಾರ ಅಮ್ಮನವರಿಗೆ ವಿಶೇಷವಾಗಿ ಶ್ರೀಚಕ್ರಕ್ಕೆ ಕಷಾಯದಿಂದ ಹೋಮ ಅಭಿಷೇಕವನ್ನು ಮಾಡ್ತೀವಿ. ಕಷಾಯದ ಅಭಿಷೇಕ ಏನಕ್ಕೆ ಮಾಡ್ತಿದ್ದೀವಿ ಅಂತಂದರೆ, ಎಲ್ರಿಗೂ ಕೂಡ ಈಗಿನ ಕಾಲದಲ್ಲಿ ದೇಹಕ್ಕೆ ಅನಾರೋಗ್ಯಗಳು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈ ಫ್ಲೂ ಆಗ್ಬೋದು, BP, sugar, thyroid ಇಂಥ ಕಾಯಿಲೆಗಳೆಲ್ಲ ಮಹಾಮಾರಿಗಳು ಮನುಷ್ಯರನ್ನ ಪ್ರಾಣ ತೆಗಿತಾ ಇದೆ. ನಮ್ಮ ಆಯುರ್ವೇದ ಏನು ಹೇಳುತ್ತೆ, ಯಾರು ಕಷಾಯವನ್ನು ಉಪಯೋಗಿಸ್ತೀವಿ ಅವರ ಆರೋಗ್ಯ ಮತ್ತು ಅವರ ಆಯಸ್ಸು ಕೂಡ ಹೆಚ್ಚುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಶ್ರೀಚಕ್ರಕ್ಕೆ ಆ ಕಷಾಯವನ್ನು ನಾವು ಸಮರ್ಪಣೆ ಮಾಡಿ ಅದು ಬಂದಂತಹ ಭಕ್ತಾದಿಗಳಿಗೆ ಅವತ್ತಿನ ದಿವಸ ಕೊಡುವಂತಹ ಕೆಲಸ ಮಾಡ್ತೀವಿ. ಇದು ವಿಶೇಷವಾದಂತಹ ಈ ಕ್ಷೇತ್ರದ ಮಹಿಮೆಯಾಗಿದೆ. ನಂತರ ಪ್ರತಿ ಅಮಾವಾಸ್ಯೆಯ ದಿವಸ ಪ್ರತ್ಯಂಗಿರ ಹೋಮವನ್ನು ನಡೆಸ್ತೀವಿ. ಎಲ್ಲ ಕಡೆ ನೀವು ಕೇಳ್ತಾ ಇರ್ಬೋದು ಪ್ರತ್ಯಂಗಿರ ಪ್ರತ್ಯಂಗಿರ ಅಂತ. ಪ್ರತ್ಯಂಗಿರದ ವಿಶೇಷ ಏನು ಅಂತಂದರೆ, ಯಾವಾಗ ಪ್ರತ್ಯಂಗಿರಾತ್ ಪೂಜಾತ್ ತಾವತ್ ಭಕ್ತಿಯ ಸಂರಕ್ಷಕ ಅಂತ. ಯಾರು ಪ್ರತ್ಯಂಗಿರ ಆರಾಧನೆ ಮಾಡ್ತಾರೆ ಅವರನ್ನು ಸಂರಕ್ಷಣೆ ಮಾಡೋದಕ್ಕೆ ತಾಯಿ ನಿಂತಿರ್ತಾಳಂತೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆಯ ದಿವಸ ಉನ್ಮತ್ತ ಭೈರವರಿದ್ದಾರೆ. ಆ ಭೈರವ ಸಮೇತರಾದಂತಹ ಪ್ರತ್ಯಂಗಿರ ಹೋಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಬನ್ನಿ. ಕ್ಷೇತ್ರದ ಒಂದು ಅಧಿದೇವತೆಯಾದಂತಹ ಕುಬೇರ ಮಹಾಲಕ್ಷ್ಮಿಯನ್ನು ಸಂದರ್ಶನ ಮಾಡಿ ಒಂದು ನಿಮ್ಮ ಒಂದು ಮನೋರಥಗಳನ್ನು ಈಡೇರಿಸ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ. ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ನಮಸ್ಕಾರ.